ಪ್ರಿಯ ವೀಕ್ಷಕರೇ, Kesari Nandana creations ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು 2025ರ ಮೇಷರಾಶಿಯ ನವೆಂಬರ್ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿಯೋಣ. ಮೇಷರಾಶಿ ಎಂದರೆ ಬುದ್ಧಿವಂತಿಕೆ, ಧೈರ್ಯಶಾಲಿ, ನಾಯಕತ್ವದ ಗುಣಗಳನ್ನು ಹೊಂದಿರುವಂತಹ ರಾಶಿಯವರು ಮೇಷರಾಶಿಯವರು. ಇನ್ನು ಮೇಷರಾಶಿಯವರಿಗೆ ಶುಭವಾರಗಳು ಅಂದರೆ ಭಾನುವಾರ, ಮಂಗಳವಾರ, ಗುರುವಾರ. ಮೇಷರಾಶಿಯವರ ಶುಭ ಸಂಖ್ಯೆಗಳು ಎಂದರೆ 1, 2, 3, 9. ಮೇಷರಾಶಿಯವರಿಗೆ ಆಗಿ ಬರುವ ದಿಕ್ಕು ಎಂದರೆ ದಕ್ಷಿಣ ದಿಕ್ಕು. ಇನ್ನು ಮೇಷರಾಶಿಯ ಬಣ್ಣಗಳು ಎಂದರೆ ಕೆಂಪು, ಹಳದಿ, ಕೇಸರಿ. ಇನ್ನು ಮೇಷರಾಶಿಯ ನವೆಂಬರ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಎಂದು ನೋಡೋದಾದರೆ, ಜೀವನದ ಪ್ರಮುಖವಾದಂತಹ ಬದಲಾವಣೆ ತುಂಬ ಚೆನ್ನಾಗಿದೆ. ಶುಕ್ರದೇವ ತನ್ನ ಸ್ವಕ್ಷೇತ್ರ ಸ್ಥಾನದಲ್ಲಿ ಇರೋದ್ರಿಂದ ಜೀವನವು ಅನುಕೂಲಕರವಾಗಿರುತ್ತದೆ. ವೀಕ್ಷಕರೇ, ನಿಮ್ಮ ರಾಶಿಯಲ್ಲಿ ಸಾಡೆ ಸಾತ್ ಇರೋದ್ರಿಂದ ಪ್ರತಿ ಶನಿವಾರ ಕೂಡ ಶನೇಶ್ವರನ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ನೀವು ದೇವಸ್ಥಾನಕ್ಕೆ ಹೋಗೋದು ಅನಿವಾರ್ಯವಾಗಿರೋದ್ರಿಂದ ಪ್ರತಿ ಶನಿವಾರ ಕೂಡ ತಪ್ಪದೆ ದೇವಸ್ಥಾನಕ್ಕೆ ಹೋಗಿ. ಸಾಡೆ ಸಾತ್ಗೆ ಪರಿಹಾರವೆಂದರೆ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗುವುದು ಹಾಗೂ ಪ್ರತಿ ತಿಂಗಳಿಗೊಮ್ಮೆ ತೈಲಾಭಿಷೇಕವನ್ನು ಮಾಡಿಸುವುದು, ಆದಷ್ಟು ಶಿವನ ಆರಾಧನೆ ಜಪವನ್ನು ಮಾಡುವುದು. ಇದರಿಂದ ನಿಮಗೆ ಒಳಿತಾಗುತ್ತದೆ. ಪ್ರಿಯ ವೀಕ್ಷಕರೇ, ನೀವು ಹೇಳ್ಬೋದು ಮೇಷರಾಶಿಯಲ್ಲಿ ಸಾಡೆ ಸಾತಿದೆ, ಆದರೂ ಕೂಡ ಏಕೆ ಒಳಿತಾಗುತ್ತದೆ ಅಂತ ಕೇಳ್ಬೋದು. ಆದರೆ ವೀಕ್ಷಕರೇ, ನಾನು ಈಗಾಗಲೇ ಹೇಳಿದಂತೆ ಕಳೆದ ತಿಂಗಳು ನಿಮ್ಮ ರಾಶಿಗೆ 46 ದಿನಗಳ ಕಾಲ ಗುರುಬಲ ಬಂದಿರುವುದರಿಂದ ಈ ತಿಂಗಳು ಮಾತ್ರ ನಿಮಗೆ ಸುಖದಾಯಕವಾಗಿರುತ್ತದೆ. ಆದರೆ ನವೆಂಬರ್ ತಿಂಗಳು ಚೆನ್ನಾಗಿದೆ. ನಿಮಗೆ ಬಹಳಷ್ಟು 80% ಅದೃಷ್ಟವನ್ನು ತರುವಂತಹ ತಿಂಗಳು ನವೆಂಬರ್ ತಿಂಗಳಾಗಿದೆ. ಈ ತಿಂಗಳಲ್ಲಿ ನಿಮಗೆ ಏನೇನು ಲಭಿಸಬೇಕು ಅಂದರೆ ವಾಹನ ಖರೀದಿ, ವಸ್ತ್ರ ಖರೀದಿ, ಒಡವೆ ಖರೀದಿ ಹಾಗೂ ಮದುವೆಯಾಗುವಂತಹ ಯೋಗ ಎಲ್ಲದೂ ಕೂಡ ಲಭಿಸುತ್ತದೆ. ವಿವಾಹವಾಗಬೇಕು ಎಂಬ ಪ್ರಯತ್ನವಿದ್ದಲ್ಲಿ ಮದುವೆಯಾಗುವ ಸಾಧ್ಯತೆ ಇದೆ, ಇಲ್ಲ ಎಂಗೇಜ್ಮೆಂಟ್ ಆಗುವಂತಹ ಯೋಗ ದೊರೆಯುತ್ತದೆ. ಹಾಗೆ ಮೇಷರಾಶಿಯ ವಿದ್ಯಾರ್ಥಿಗಳಿಗಂತೂ ತುಂಬಾ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗದವರಿಗೆ ಪ್ರಮೋಷನ್ ಆಗುವಂತಹ ಅನುಕೂಲಕರವಾಗುವಂತಹ ತಿಂಗಳಾಗಿದೆ. ಇನ್ನು ಗೌರ್ಮೆಂಟ್ ಎಕ್ಸಾಮ್ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಎಲ್ಲ ಕೆಲಸಗಳು ಕೂಡ ಚೆನ್ನಾಗಿಯೇ ಜರುಗುತ್ತವೆ. ಇನ್ನು ವ್ಯಾಪಾರ ತಟಸ್ಥ ಸ್ಥಿತಿಯಲ್ಲೇ ಜರುಗುತ್ತದೆ. ಕಳೆದ ತಿಂಗಳ ವ್ಯಾಪಾರ ಹೇಗಿತ್ತೋ ಅದೇ ಥರ ಕೂಡ ಈ ತಿಂಗಳು ಕೂಡ ವ್ಯಾಪಾರ ಒಳ್ಳೆ ಸ್ಥಿತಿಯಲ್ಲೇ ಜರುಗುತ್ತದೆ. ವೀಕ್ಷಕರೇ, ಮೊದಲೇ ಹೇಳಿದಂತೆ ವ್ಯವಹಾರದಲ್ಲಿ ಯಾವುದೇ ಕೂಡ ಬದಲಾವಣೆಯನ್ನು ಮಾಡಬೇಡಿ. ಬೇರೆ ವ್ಯವಹಾರದಲ್ಲಿ ಹೂಡಿಕೆಯನ್ನು ಕೂಡ ಈ ತಿಂಗಳು ಮಾಡಬೇಡಿ. ಕೆಲಸದ ಬದಲಾವಣೆ ಕೂಡ ಒಳಿತಲ್ಲ.
ಯಾವ ಕೆಲಸವನ್ನು ಮಾಡುತ್ತಿದ್ದೀರೋ ಅದೇ ಕೆಲಸದಲ್ಲಿ ಮುಂದುವರಿಯಿರಿ. ಕೆಲಸದ ಬದಲಾವಣೆ ಮಾಡಬೇಕು ಎಂದಿದ್ದರೆ ಖಂಡಿತವಾಗಿಯೂ ಬೇಡ, ಏಕೆಂದರೆ ಬೇರೆ ಕಡೆ ಕೆಲಸ ಸಿಗುವ ಸಾಧ್ಯತೆ ಕಡಿಮೆ ಇದೆ. ಇನ್ನು ಈಗ ಮಾಡಿರುವ ಹೂಡಿಕೆಗಳ ಮೇಲೆ ಗಮನ ಕೊಡಿ, ಅದೇ ಚೆನ್ನಾಗಿ ಜರುಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ಹೂಡಿಕೆಯನ್ನು ಹೆಚ್ಚಿಸುವ ಪ್ರಯತ್ನ ಮಾಡಬೇಡಿ. ಬೇರೆ ಕಡೆ ಹೂಡಿಕೆಯನ್ನು ಕೂಡ ಮಾಡುವುದು ಒಳಿತಲ್ಲ. ಪ್ರಿಯ ವೀಕ್ಷಕರೇ, ಕೆಲಸದ ವಿಷಯದಲ್ಲಿ ಯಾರನ್ನು ಕೂಡ ನಂಬಬೇಡಿ. ಆದಷ್ಟು ನಿಮ್ಮ ಕೆಲಸಗಳನ್ನು ನೀವೇ ಮಾಡಿಕೊಳ್ಳಿ. ನಿಮ್ಮ ಸೀಕ್ರೆಟ್ ವಿಷಯಗಳನ್ನು ಯಾರ ಬಳಿಯ ಕೂಡ ಹಂಚಿಕೊಳ್ಳಬೇಡಿ. ನಿಮಗೆ ಸಂಬಂಧಪಟ್ಟ ವಿಷಯವನ್ನು ಯಾರಿಗೂ ಕೂಡ ಹೇಳಬೇಡಿ. ಯಾರನ್ನು ಕೂಡ ನಂಬುವುದು ಒಳಿತಲ್ಲ. ಇನ್ನು ಯಾವುದೇ ಪತ್ರಕ್ಕೆ ಸಹಿ ಹಾಕುವ ಮೊದಲು ಪರಿಶೀಲನೆ ಮಾಡಿ ನಂತರ ಸಹಿ ಹಾಕುವುದು ಉತ್ತಮ. ಈ ತಿಂಗಳಲ್ಲಿ ನೀವು ಪತ್ರದ ವ್ಯವಹಾರಗಳಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಹೇಳೋದಾದರೆ ಪತ್ರಗಳ ವ್ಯವಹಾರದಿಂದ ಆದಷ್ಟು ದೂರ ಇರಿ. ನಿಮ್ಮ ಸಹಿಯನ್ನು ಮುಂಜಾಗ್ರತೆಯಿಂದ ಮೊದಲಿಗೆ ಪರಿಶೀಲನೆ ಮಾಡಿದ ಪತ್ರಗಳಿಗೆ ಮಾತ್ರ ಸಹಿಯನ್ನು ಹಾಕಿ, ಇಲ್ಲವಾದರೆ ಯಾವುದೇ ರೀತಿಯ ಪತ್ರಗಳಲ್ಲಿ ಸಹಿಯನ್ನು ಹಾಕಬೇಡಿ. ಈ ತಿಂಗಳು ನಿಮಗೆ ನಿಮ್ಮ ತಾಯಿಯ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆಯನ್ನು ತರುವಂತಹ ತಿಂಗಳಾಗಿದೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಬದಲಾವಣೆಯಾಗುತ್ತದೆ. ಮೇಷ ರಾಶಿಯವರಿಗೆ ಹೆಚ್ಚು ಅಭಿವೃದ್ಧಿಯನ್ನು ತರುವಂತಹ ತಿಂಗಳಾಗಿದೆ. ಇಂದಿನ ತಿಂಗಳಂತೆಯೇ ನೀವು ತುಂಬ ಧೈರ್ಯದಿಂದ ಮುಂದುವರಿಯುತ್ತೀರಾ. ನಿಮಗೆ ಯಾವುದೇ ತರಹದ ಶತ್ರು ಕಾಟ ಇರೋದಿಲ್ಲ, ಹೆಚ್ಚು ಸಾಲಬಾಧೆ ಕೂಡ ಇರೋದಿಲ್ಲ. ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ. ಆರೋಗ್ಯ ತುಂಬಾ ಚೆನ್ನಾಗಿ ಇರುತ್ತದೆ. ಯಾವುದೇ ತರಹದ ಶತ್ರುಗಳ ಸಮಸ್ಯೆಯಾಗಲಿ, ಕಾಟವಾಗಲಿ, ಶತ್ರುಗಳ ಸಂಖ್ಯೆ ಹೆಚ್ಚೋದಾಗಲಿ ಈ ತಿಂಗಳು ಇರುವುದಿಲ್ಲ. ಎಲ್ಲ ಕೆಲಸಗಳು ಕೂಡ ಒಂದೇ ಸಮ ನಡೆಯುತ್ತವೆ. ಎಲ್ಲ ಕೆಲಸದಲ್ಲೂ ಅಭಿವೃದ್ಧಿ ದೊರೆಯುತ್ತದೆ. ಇನ್ನು ವಿಶೇಷವಾಗಿ ಮನೆ ಕಟ್ಟುವಂತಹ ಯೋಗವಿದೆ, ಭೂಮಿ ಖರೀದಿ ಮಾಡುವಂತಹ ಯೋಗವಿದೆ, ಫ್ಲಾಟ್ ಖರೀದಿ ಮಾಡುವ ಯೋಗವಿದೆ, ವ್ಯವಸಾಯ ಭೂಮಿಯನ್ನು ಖರೀದಿ ಮಾಡುವ ಯೋಗವಿದೆ. ಇದೆಲ್ಲ ಸಾಧ್ಯವಾಗೋದು ನಿಮ್ಮ ಪ್ರಯತ್ನದಿಂದ. ಹೌದು ಪ್ರಿಯ ವೀಕ್ಷಕರೇ, ನಿಮ್ಮನ್ನು ನೀವು ನಂಬಿ ಎಲ್ಲವುದರ ಮೇಲೆ ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿ, ಶ್ರದ್ಧೆಯಿಂದ ಕೆಲಸ ಮಾಡಿ, ಎಲ್ಲವೂ ಕೂಡ ಸಾಧ್ಯವಾಗುತ್ತದೆ. ಆದಷ್ಟು ನಿಮ್ಮ ಸಂಗಡಿಗರ ಮಾತನ್ನು ಕೇಳಿ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಬದಲಾವಣೆಯಾಗುತ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ತಿಂಗಳು ತುಂಬಾ ಸುಖದಾಯಕವಾಗಿದೆ, ಎಲ್ಲವುದೂ ಕೂಡ ಒಳಿತಾಗುತ್ತದೆ. ಇನ್ನು ಮೇಷರಾಶಿಯವರು ಸಾಡೆ ಸಾತ್ ಇದೆ ಅನ್ನೋ ನೆಗೆಟಿವಿಟಿಯನ್ನು ತಲೆಯಿಂದ ತೆಗೆದುಹಾಕಿ ಎಲ್ಲ ವಿಷಯದಲ್ಲೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಎಲ್ಲ ಕೆಲಸಗಳು ಕೂಡ ಸಿದ್ಧಿಯಾಗುತ್ತವೆ. ಸಾಡೆ ಸಾತ್ ಇದೆ ಅನ್ನೋದನ್ನು ಮರೆತು ಎಲ್ಲದರಲ್ಲೂ ಕೂಡ ಮುನ್ನುಗ್ಗಿ ಅಭಿವೃದ್ಧಿಯಾಗುತ್ತದೆ. ಈ ತಿಂಗಳು ಸಮಾಧಾನಕರವಾಗಿರುತ್ತದೆ, ತೃಪ್ತಿಕರವಾದಂತಹ ಜೀವನ ನಿಮ್ಮದಾಗುತ್ತದೆ. ಆದರೆ ಪತ್ರದ ವಿಷಯಗಳಲ್ಲಿ ಮಾತ್ರ ಗಮನಹರಿಸಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಇನ್ನು ಒಟ್ಟಾರೆಯಾಗಿ ನೋಡೋದಾದರೆ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳು ಸಕ್ಸಸ್ ತರುವಂತಹ ತಿಂಗಳಾಗಿದೆ. ಎಲ್ಲರಿಗೂ ಕೂಡ ಒಳಿತಾಗಲಿ. ಶುಭ ದಿನ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ತಪ್ಪದೆ Kesari Nandana creations ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.